ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಸಿಹಿಯಾದ ಪೊಂಗಲ್ ಮಾಡ್ತಾಯಿದ್ದೀನಿ. ದೇವರ ನೈವೇದ್ಯಕ್ಕೋಸ್ಕರ ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಅರ್ಧ ಕಪ್ಪಿನಷ್ಟು ಅಕ್ಕಿ ಹಾಗೂ ಅರ್ಧ ಕಪ್ಪಿನಷ್ಟು ಬೇಳೆ ತೊಗೊಂಡಿದ್ದೀನಿ. 100 ಗ್ರಾಮ್ ಅಕ್ಕಿ ಹಾಗೂ 100 ಗ್ರಾಮ್ ಬೇಳೆ ಇದೆ. ಯಾವ ಅಕ್ಕಿ ಆದರೂ ನೀವು ತೊಗೋಬೋದು. ನಾನಿಲ್ಲಿ ಸೋನಾ ಮಸೂರಿ ತೊಗೊಂಡಿದ್ದೀನಿ. ನೀವು ಬೇಕಾದರೆ ನೀವು ಯಾವುದು ಉಪಯೋಗಿಸ್ತೀರೋ ಆ ಅಕ್ಕಿನ ತೊಗೊಳ್ಳಿ. 1 ಕಪ್ನಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಅರ್ಧ ಕಪ್ಪು ಅಕ್ಕಿ ಹಾಗೂ ಅರ್ಧ ಕಪ್ಪು ಹೆಸರು ಬೇಳೆಗೆ 1 ಕಪ್ ಬೆಲ್ಲ ಕರೆಕ್ಟಾಗಿ ಆಗತ್ತೆ. ನಾನಿಲ್ಲಿ ಉಂಡೆ ಬೆಲ್ಲನ ತೊಗೊಂಡಿದ್ದೀನಿ. ನೀವು ಯಾವ ಬೆಲ್ಲ ಬೇಕಾದರೂ ಯೂಸ್ ಮಾಡ್ಬೋದು. ಒಂದು 4 ಟೇಬಲ್ ಸ್ಪೂನಿನಷ್ಟು ತುಪ್ಪ ತೊಗೊಂಡಿನಿ. ತುಪ್ಪ ಇರಲೇಬೇಕು ಪೊಂಗಲ್ ಅಂದಮೇಲೆ ಅಲ್ವಾ, ತುಪ್ಪ ತೊಗೊಂಡಿದ್ದೀನಿ. ಅರ್ಧಕ್ಕಿಂತ ಸ್ವಲ್ಪ ಕಡಿಮೆ, ಅರ್ಧ ಬಟ್ಲಿಗಿನ ಸ್ವಲ್ಪ ಕಡಿಮೆ ಕೊಬ್ಬರಿ ತುರಿ ತೊಗೊಂಡಿದ್ದೀನಿ. ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ ಸ್ವಲ್ಪ ಸ್ವಲ್ಪ. ನೋಡಿ, ಇದು ಪಚ್ಚ ಕರ್ಪೂರ ಹಾಗೂ ಏಲಕ್ಕಿ ಪುಡಿ. ಪಚ್ಚ ಕರ್ಪೂರ ಇಷ್ಟನ್ನು ಹಾಕೋಲ್ಲ,
ಒಂದು ಚಿಟಿಕೆಯಷ್ಟು ಹಾಕಿದರೆ ಸಾಕಾಗುತ್ತೆ ಪಚ್ಚಕರ್ಪೂರ.
ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ಬಾಣಲೆಗೆ ನಾನಿವಾಗ ಹೆಸರು ಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಹುರಿಬೇಕು ಹೆಸರು ಬೇಳೆನ. ಸ್ವಲ್ಪ ಕೆಂಪಗಾಗೋವರೆಗೆ ಹುರ್ಕೋಬೇಕಾಗತ್ತೆ. ಹೆಸರು ಬೇಳೆ ಹುರಿದೆ ಪೊಂಗಲ್ ಮಾಡಿದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಖಂಡಿತವಾಗಿ ಹುರಿದುಕೊಂಡೇ ಮಾಡಿ ಹೆಸರು ಬೇಳೆ ಮಾತ್ರ. ಪೊಂಗಲ್ ಒಂಥರ ತುಂಬಾ ಚೆನ್ನಾಗಿರುತ್ತೆ ಹೆಸರು ಬೇಳೆ ಇರೋದ್ರಿಂದ. ನೋಡಿ, ಕೆಂಪಗಾಗ್ತಾ ಬರ್ತಾ ಇದೆ ಹೆಸರು ಬೇಳೆ. ಈಗ ಕೆಂಪಗಾಗಿದೆ ನೋಡಿ. ಸ್ಟವ್ನ ಇವಾಗ ನಾನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ತಣ್ಣಗಾಗೋದಕ್ಕೆ ಬಿಟ್ಬಿಡ್ತೀನಿ ಇದನ್ನು. ಇವಾಗ ತಣ್ಣಗಾಗಿದೆ ನೋಡಿ. ತಣ್ಣಗಾದ ನಂತರ ಇದಕ್ಕೆ ಅರ್ಧ ಕಪ್ ಅಕ್ಕಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಂಡು ನೀರು ಹಾಕ್ಕೊಂಡು ಒಂದು 2 ಸಲ ಕ್ಲೀನಾಗಿ ತೊಳ್ಕೊಬೇಕು. ಇದನ್ನು ತೊಳೆದಿದ್ದೀನಿ ನಾನು ಒಂದು 2 ಸಲ. ಕುಕ್ಕರ್ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ. ತೊಳೆದ ಅಕ್ಕಿ ಹಾಗೂ ಹೆಸರು ಬೇಳೆಯನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನೀರನ್ನು ಹಾಕ್ಕೋಬೇಕು. ಅರ್ಧ ಕಪ್ ಹೆಸರುಬೇಳೆ ಹಾಗೂ ಅರ್ಧ ಕಪ್ ಅಕ್ಕಿಗೆ 3 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೆರಡು ಸೇರಿ 1 ಕಪ್ ಆಗತ್ತೆ ಅಲ್ವಾ, 3 ಕಪ್ಪಿನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿವಾಗ 1 ಟೇಬಲ್ ಸ್ಪೂನಿನಷ್ಟು ತುಪ್ಪ ಕೂಡ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಬಿಟ್ಟು 2 ವಿಸಲ್ ಆಗಬೇಕಿದು. ಸ್ವಲ್ಪ ಮೆತ್ತಗೆ ಬೇಯಬೇಕಿದು, ಆದ್ದರಿಂದ 2 ವಿಸಲ್ ಆಗಲಿ. ಇದು 2 ವಿಸಲ್ ಆಗೋ ತನಕ ನಾವಿವಾಗ ಬೆಲ್ಲನ ಕರಗಿಸ್ಕೊಳ್ಳೋಣ. ಬಾಣಲೆ ಇಟ್ಕೊಂಡಿದ್ದೀನಿ. ಬಾಣಲೆ ಗ್ಯಾಸ್ ಆನ್ ಮಾಡಿಬಿಟ್ಟು 1 ಕಪ್ಪಿನಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ಅಕ್ಕಿ ಹಾಗೂ ಅರ್ಧ ಕಪ್ ಬೇಳೆಗೆ 1 ಕಪ್ ಬೆಲ್ಲ ಕರೆಕ್ಟಾಗಿ ಆಗತ್ತೆ. ಇವಾಗ ಮುಳುಗುವಷ್ಟು ನೀರನ್ನು ಹಾಕಿಬಿಟ್ಟು ನೋಡಿ ಕುದೀತಾ ಇದೆ. ಮುಳುಗುವಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಕರಗುವ ತನಕ ಈ ರೀತಿ ಕುದಿಸ್ಕೋಬೇಕು. ಈಗ ಬೆಲ್ಲ ಕ್ಲೀನಾಗೆಲ್ಲ ಕರಗ್ತಾ ಬಂದಿದೆ. ಸ್ಟವ್ನ ಆಫ್ ಮಾಡ್ಕೊಳ್ತೀನಿ ಇವಾಗ. ನೋಡಿ, ಲಿಡ್ನ ಓಪನ್ ಮಾಡಿದ್ದೀನಿ. ಅಕ್ಕಿ ಹಾಗೂ ಬೇಳೆ ತುಂಬ ಚೆನ್ನಾಗಿ ಬೆಂದಿದೆ ನೋಡಿ. ಇದೇ ಥರ ಬೇಯಬೇಕು. ತುಂಬ ಮೆತ್ತಗೂ ಆದರೆ ಚೆನ್ನಾಗಿರಲ್ಲ. ಕರೆಕ್ಟಾಗಿದೆ. ಬೆಲ್ಲನ ಶೋಧಿಸ್ಕೊಂಡ್ಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ.
ತುಂಬ ಚೆನ್ನಾಗಿರುತ್ತೆ ಈ ರೀತಿ ಮಾಡೋದ್ರಿಂದ ಪೊಂಗಲ್ಲು. ಬೇಳೆ ಎಲ್ಲ ಹುರಿದು ಮಾಡ್ತಾಯಿದ್ದೀವಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ನಿಧಾನವಾಗಿ ಕೈ ಆಡಿಸ್ಕೊಳ್ಳೋಣ. ಎಲ್ಲ ನೀರು ನೋಡ್ಕೋಬೇಕು, ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಯತ್ತಿದು. ಸ್ವಲ್ಪ ತೆಳುವಾಗೆ ಮಾಡ್ಕೋಬೇಕು ಪೊಂಗಲ್ ಅಂದರೆ. ನೀರನ್ನು ಹಾಕ್ಕೊಳ್ತೀನಿ ಇವಾಗ. ಮತ್ತೆ ಕೈ ಆಡಿಸ್ಬಿಟ್ಟು ನೋಡಬೇಕು ಗಟ್ಟಿ ಹೇಗಿದೆ ಅಂತ. ಸ್ವಲ್ಪ ಹಾಕ್ಕೊಳ್ಳಿ, ನೀರು ಹಾಕ್ಕೊಳ್ಳುವಾಗ ತುಂಬ ಹಾಕ್ಕೋಬಾರ್ದು. ಇನ್ನೂ ಒಂದು ಸ್ವಲ್ಪ ನೀರು ಹಿಡಿಯತ್ತೆ ಇದು. ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ ಇವಾಗ. ಮತ್ತೆ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕುದಿಸ್ಕೋಬೇಕು ನೀಟಾಗಿ. ಅಕ್ಕಿ, ಬೇಳೆ ಹಾಗೂ ಬೆಲ್ಲ ಎಲ್ಲ ಕ್ಲೀನಾಗಿ ಹೊಂದ್ಕೋಬೇಕು ಒಂದಕ್ಕೊಂದು. ಕುದೀತಾ ಇದೆ ನೋಡಿ, ಅವಾಗವಾಗ ಮಾತ್ರ ಕೈ ಆಡಿಸ್ಕೊಡಿ. ಬೇಳೆ ಅಲ್ವಾ, ಕೆಳಗೆ ಸೀದೋಗ್ಬಿಟ್ರೆ ಕಷ್ಟ. ಕೊಬ್ಬರಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಕೈ ಆಡಿಸ್ಕೊಳ್ಳೋಣ. ಪೊಂಗಲ್ಗೆ ಕೊಬ್ಬರಿ ಇದ್ದೇ ಇರಬೇಕು, ಇದು ಕೂಡ ತುಂಬ ಟೇಸ್ಟಿಯಾಗಿರುತ್ತೆ. ಕೆಲವರು ಕಾಯಿ ತುರಿ ಕೂಡ ಹಾಕ್ತಾರೆ. ಅಕಸ್ಮಾತ್ ಕೊಬ್ಬರಿ ಇಲ್ಲ ಅನ್ನೋರು ಹಾಕ್ಕೋಬೋದು, ಆದರೆ ಕೊಬ್ಬರಿ ತುಂಬ ಟೇಸ್ಟು. ಪೊಂಗಲ್ಗೆ ಹೇಳಿ ಮಾಡಿಸಿದ್ದು ಕೊಬ್ಬರಿನೇ. ಸಾಕೊಂದು 2ರಿಂದ 3 ನಿಮಿಷ ಕ್ಲೀನಾಗಿ ಕುದ್ರೆ ಇದು ಸಾಕಾಗತ್ತೆ. ನೋಡಿ, ಇಷ್ಟು ಕನ್ಸಿಸ್ಟೆನ್ಸಿ ಮಾಡ್ಕೊಳ್ಳಿ. ಇದು ತಣ್ಣಗಾದಾಗ ಗಟ್ಟಿಯಾಗತ್ತೆ ತುಂಬ. ಯಾವುದೇ ಆಗಲಿ, ಪಾಯಸ ಆಗಲಿ ಅಥವಾ ಏನಾದರೂ ಈ ರೀತಿ ಇದೆಲ್ಲ ಮಾಡಿದ್ರೆ ಸ್ವಲ್ಪ ಗಟ್ಟಿಯಾಗುತ್ತೆ. ಹಾಗೆ ಮತ್ತೆ ತೆಳುವಾಗಿ ಬೇಕು ಅಂದರೆ 1 ಕಪ್ ನೀರು ಹಾಕಿಬಿಟ್ಟು ಗ್ಯಾಸ್ ಮೇಲೆ ಇಟ್ಟು ಬಿಸಿ ಮಾಡಿದ್ರೆ ಆವಾಗ ಮಾಡಿರೋ ಪೊಂಗಲ್ ಥರನೇ ಆಗತ್ತೆ.
ಪಚ್ಚಕರ್ಪೂರ ಇದರಲ್ಲಿ ಚಿಟಿಕೆಯಷ್ಟು ಮಾತ್ರ ನಾನು ನೋಡಿ ಈ ರೀತಿ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಾಕಿ ಸಾಕಾಗತ್ತೆ.
ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಪಚ್ಕರ್ಪೂರ ಏನಾದ್ರು ಕೈಯಲ್ಲಿ ಈ ರೀತಿ ಅಂದಾಗ ಆಗಲಿಲ್ಲ ಅಂದರೆ ಒಂಚೂರು ಕಲ್ಲಲ್ಲಿ ಜಜ್ಜಿಬಿಟ್ಟು ಕುಟೋ ಕಲ್ಲಿರುತ್ತಲ್ವ ಹಾಕ್ಕೊಳ್ಳಿ, ಲಟ್ಟಣಿಗೆಲೋ ಅದರಲ್ಲೋ. ಇವಾಗ ನೋಡಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಹೀಗೆ.
ಪಚ್ಚಕರ್ಪೂರ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ.
ತುಂಬಾ ಘಮ ಘಮ ಅಂತ ತುಂಬ ಚೆನ್ನಾಗಿರುತ್ತೆ. ಪಚ್ಕರ್ಪೂರ, ಏಲಕ್ಕಿ, ಬೆಲ್ಲ ಸ್ಮೆಲ್ಲು ಎಲ್ಲ ತುಂಬ ಚೆನ್ನಾಗಿರುತ್ತೆ. ದೇವರ ನೈವೇದ್ಯಕ್ಕೆ ಒಳ್ಳೆಯದು. ಪಚ್ಕರ್ಪೂರ ಎಲ್ಲ ಹಾಕ್ತೀವಲ್ವ, ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ವ, ಅದೇ ರೀತಿ ಇರುತ್ತೆ. ಜಾಸ್ತಿ ಹಾಕ್ಕೋಬಾರ್ದು ಪಚ್ಕರ್ಪೂರ, ಸ್ವಲ್ಪ ಹಾಕ್ಕೊಳ್ಳಿ ಅಷ್ಟೇ. ಈಗ ತುಪ್ಪನ ಕಾಯೋದಕ್ಕಿಟ್ಟಿದ್ದೀನಿ. ಒಂದು 3ರಿಂದ 4 ಸ್ಪೂನು ಟೇಬಲ್ ಸ್ಪೂನ್ ತುಪ್ಪ ಇಟ್ಟಿನಿ. ತುಪ್ಪ ಇರಬೇಕು ಪೊಂಗಲ್ಗೆ, ತುಂಬ ಚೆಂದ. ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಕ್ಲೀನಾಗಿ ದ್ರಾಕ್ಷಿ ದಪ್ಪಗಾಗೋವರೆಗೆ ಇವಾಗ ಕೈ ಆಡಿಸ್ಕೋಬೇಕು. ದ್ರಾಕ್ಷಿ ಗೋಡಂಬಿ ಮಾತ್ರ ನೀವು ಯಾವುದೇ ಅಡುಗೆಗೆ ಉಪಯೋಗಿಸೋದಾದ್ರು ದಯವಿಟ್ಟು ತೊಳೆದು ಉಪಯೋಗಿಸಿ. ದ್ರಾಕ್ಷಿ ಎಲ್ಲ ಬೆಳೆಯುವಾಗ ತುಂಬ ಕೆಮಿಕಲ್ಸ್ ಎಲ್ಲ ಹೊಡೆದಿರ್ತಾರೆ, ಆದ್ದರಿಂದ ಕ್ಲೀನಾಗಿ ತೊಳೆದುಬಿಟ್ಟು ಉಪಯೋಗಿಸಿ. ಯಾವುದೇ ನೀವು ಹಾಗೆ ತಿನ್ನುವಾಗಲೂ ಅಷ್ಟೇ, ಹಾಗೆ ತಿನ್ನಬೇಡಿ, ತೊಳೆದು ಬಿಟ್ಟೆ ಉಪಯೋಗಿಸಿ, ಒಳ್ಳೆಯದು ಆರೋಗ್ಯಕ್ಕೆ. ಸ್ವಲ್ಪ ದಪ್ಪ ಆಗಲಿ, ದ್ರಾಕ್ಷಿ ಎಲ್ಲ ದಪ್ಪ ಆಗಬೇಕು. ನೋಡಿ ಇಷ್ಟು ದಪ್ಪ ಆಗಿದೆ. ಇವಾಗ ಇದನ್ನು ಪೊಂಗಲ್ಗೆ ಹಾಕ್ಕೊಳ್ಳೋಣ.
ನೀಟಾಗೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. 100 ಗ್ರಾಮ್ ಅಕ್ಕಿ ಹಾಗೂ 100 ಗ್ರಾಮ್ ಹೆಸರು ಬೇಳೆಯಿಂದ ಎಷ್ಟೊಂದು ಪೊಂಗಲ್ ಆಯಿತು ನೋಡಿ. ಈಗ ಪೊಂಗಲ್ ರೆಡಿಯಾಗಿದೆ ನೋಡಿ. ದೇವರ ನೈವೇದ್ಯಕ್ಕಾಗಿ ಪೊಂಗಲ್ ರೆಡಿಯಾಗಿದೆ. ಹೇಗನ್ನಿಸುತ್ತೆ ನಿಮಗೆ? ಇಷ್ಟ ಆಯಿತಾ? ದಯವಿಟ್ಟು ಕಮೆಂಟ್ಸ್ ಮಾಡಿ, ಕಮೆಂಟ್ಸ್ ಮಾಡಿ. ನನಗೆ ನೀವು ಹೇಗೆ ಅಂದ್ಕೊಂಡ್ರಿ ಅಂತ ನನಗೆ ಗೊತ್ತಾಗಬೇಕಲ್ವ? ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗೋದನ್ನಂತ ಖಂಡಿತವಾಗಿ ಯಾರೂ ಮರಿಬೇಡಿ. ನಿಮ್ಗೆ ಯಾವುದಾದ್ರೂ ಅಡುಗೆ ಬೇಕು ಅನಿಸಿದ್ರೆ, ಈ ರೀತಿದು ನಮಗೆ ಗೊತ್ತಿಲ್ಲಪ್ಪ ಅಂತ ನಿಮಗೆ ಅನಿಸಿದ್ರೆ ಖಂಡಿತವಾಗಿ ನನಗೆ ತಿಳಿಸಿ, ನಾನು ಅದೇ ರೀತಿ ಮಾಡಿ ನಿಮಗೆ ತೋರಿಸ್ತೀನಿ, ಆಯಿತಾ? ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಎಲ್ಲರಿಗೂ ನನ್ನ ಧನ್ಯವಾದಗಳು.